Hi friends, welcome back to my YouTube channel. Friends, ಇವತ್ತು ತುಂಬಾ ಯೂಸ್ಫುಲ್ ಆದಂಥ ವಿಡಿಯೋನ ನಾನು ನಿಮ್ಮ ಹತ್ರ ತಂದಿದ್ದೀನಿ. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡಿದ್ರೆ ಹೆಂಡೋರ್ಗೂ ನೋಡಿ. ಜಿರಳೆ ಮತ್ತು ಹಲ್ಲಿಗಳಿಗೆ ಮನೆಮದ್ದು ಸಹ ತಂದಿದ್ದೀನಿ. ವಿಡಿಯೋನ ಹೆಂಡೋರ್ಗೂ ನೋಡಿ ಅಂತ ಕೇಳ್ಕೊತೀನಿ. ನೋಡಿ, ಫಸ್ಟು ನಾನು ಇಲ್ಲಿ ಸ್ವಲ್ಪ ಕಾಟನ್ನ ಸ್ವಲ್ಪ ಅಗಲ ಮಾಡಿಕೊಂಡು ಈ ಥರ ಪ್ಯಾಡ್ಸ್ ಥರ ನಾನು ತೆಗೆದಿಟ್ಕೊತಾ ಇದ್ದೀನಿ. ಸ್ವಲ್ಪ ಅಗಲ ಅರಳಿಸ್ಕೋಬೇಕು ಈ ರೀತಿಯಾಗಿ. ರೆಡಿಮೇಡ್ ಬೇಕಾದರೂ ಸಿಗುತ್ತೆ, ಮನೆಯಲ್ಲಿ ಹತ್ತಿ ಇದ್ದರೆ ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ತೊಗೊಂಡು ಸ್ವಲ್ಪ ಅಗಲವಾಗಿ ಮಾಡ್ಕೊಬೇಕು. ಇದು ಒಂದು ಸೈಡ್ಗೆ ನಾನು ಪ್ಲೇಟಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಮನೆಯಲ್ಲಿ ನಾವು ಮಾಮೂಲಿಯಾಗಿ ಮನೆ ಒರೆಸೋಕ್ಕೆ ಬಟ್ಟೆಗೆಲ್ಲ ಯೂಸ್ ಮಾಡ್ತೀವಲ್ವ ಕಂಫರ್ಟು. ಈ ಕಂಫರ್ಟಿಂದ ತುಂಬಾ ಉಪಯೋಗ ಇದೆ ಫ್ರೆಂಡ್ಸ್. ಬೇಕಿದ್ದರೆ ನಾನು ಹಳೆ ವಿಡಿಯೋಗಳ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ನೋಡಿಲ್ಲ ಅಂದರೆ ಹೋಗಿ ಚೆಕ್ ಮಾಡಿ ಇಷ್ಟ ಇರೋರು. ನೋಡಿ, ಸ್ವಲ್ಪ ಕಂಫರ್ಟ್ನ ನಾನು ಈ ಹತ್ತಿ ಮೇಲೆ ಹಾಕ್ಕೊತಾ ಇದ್ದೀನಿ. ನಿಮಗೆ ಎಷ್ಟು ಬಾಲ್ಸ್ ಬೇಕೋ ಅಷ್ಟು ಬಾಲ್ಸ್ನ ನೀವು ರೆಡಿ ಮಾಡಿ ಇಟ್ಕೋಬೋದು. ಇದರಿಂದ ತುಂಬಾ ಉಪಯೋಗ ಇದೆ ಫ್ರೆಂಡ್ಸ್. ಕಂಫರ್ಟ್ನ ನಾವು ಬಟ್ಟೆಗೆ ಎಲ್ಲ ತುಂಬ ರೀತಿಯಲ್ಲಿ ನಾವು ಯೂಸ್ ಮಾಡ್ಕೋಬೋದು. ನೋಡಿ, ನಾನು ಎಲ್ಲ ನಾಲ್ಕು ಹತ್ತಿ ಪ್ಯಾಡ್ಗಳಿಗೂ ನಾನು ಸ್ವಲ್ಪ ಸ್ವಲ್ಪನೇ ಕಂಫರ್ಟ್ನ ಸೇರಿಸ್ಕೊಂಡಿದ್ದೀನಿ. ಈ ರೀತಿಯಾಗಿ ಸೇರಿಸ್ಕೊಂಡು ಈ ಥರ ಹುಂಡೆಗಳ ಆಕಾರದಲ್ಲಿ ನಾನು ಬಾಲ್ಸ್ ಥರ ರೆಡಿ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕಾದರೂ ನಾವು ನೀವು ಈ ರೀತಿಯಾಗಿ ಮಾಡ್ಕೋಬೋದು. ನಾನು ಇಲ್ಲಿ ಒಂದು ನಾಲ್ಕು ಮಾತ್ರ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಒಂದು ನಾಲ್ಕು ಇವಾಗ ರೆಡಿ ಆಗಿದೆ. ಇದನ್ನು ಕಬೋರ್ಡ್ಗಳಲ್ಲಿ ನಾವು ಬಟ್ಟೆಗಳು ಮಳೆಗಾಲ ಆಗಿರೋದ್ರಿಂದ ತುಂಬಾ ಸರಿಯಾಗಿ ಒಣಗಿಲ್ಲ, ಮತ್ತು ನಾವು ಅವಾಗವಾಗ ತೆಗಿಯೋದಿಲ್ವಲ್ವ ಬಟ್ಟೆಗಳು, ತುಂಬಾ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ ಒಂದೊಂದು ಸರಿ. ಆ ಥರ ಬರಬಾರ್ದು ಅಂದರೆ ನಾವು ಬಟ್ಟೆಗಳ ಮಧ್ಯದಲ್ಲಿ ಈ ರೀತಿಯಾಗಿ ಒಂದೊಂದನ್ನು ಇಡ್ತಾ ಹೋಗ್ತಾ ಇದ್ದರೆ ಬಟ್ಟೆಗಳಲ್ಲಿ ಒಂದು ಒಳ್ಳೆ ಪರಿಮಳ ಬರ್ತಾ ಇರುತ್ತೆ. ಹಾಗೆ ನಾವು ಬುಕ್ಸು, ಮಕ್ಕಳು ಓದೋ ಅಂಥ ಬುಕ್ಸ್ ಎಲ್ಲ ಇಡ್ತೀವಲ್ವ, ಅಲ್ಲಿಯೂ ಅಷ್ಟೇ ಈ ಥರ ಇಡೋದ್ರಿಂದ ಜಿರಳೆಗಳು ಬರೋದಿಲ್ಲ. ಸಣ್ಣ ಸಣ್ಣ ಜಿರಳೆಗಳು ಓಡಾಡ್ತಾ ಇರ್ತಲ್ವ, ಜಿರಳೆ ಬರೋದಿಲ್ಲ. ಖಂಡಿತ ಟ್ರೈ ಮಾಡಿ ನೋಡಿ. ನೋಡಿ, ನಾನು ಒಂದು ಆಲೂಗಡ್ಡೆನ ಸಿಪ್ಪೆ ತೆಗೆದುಬಿಟ್ಟು ಈ ಥರ ಗ್ರೇಟರಲ್ಲಿ, ಸಣ್ಣ ಗ್ರೇಟರಲ್ಲಿ ತುರಿದುಕೊತಾ ಇದ್ದೀನಿ. ನೋಡಿ, ಈ ಥರ ಸಣ್ಣದಲ್ಲಿ ಸ್ವಲ್ಪ ತುರ್ಕೊಂಡ್ರೆ ಸಾಕಾಗುತ್ತೆ. ನಾನು ಸ್ವಲ್ಪ ಪ್ರಮಾಣ ತೊಗೊಳ್ತಾ ಇರೋದ್ರಿಂದ ಸ್ವಲ್ಪ ನಾನು ಗ್ರೇಟರಲ್ಲೇ ತುರ್ಕೊಂಡು ಅದನ್ನು ರಸನ ತೆಕ್ಕೋಬೇಕಾಗುತ್ತೆ ಅಷ್ಟೇ. ಸ್ವಲ್ಪ ತೆಗೆದಿಟ್ಕೊತಾ ಇದ್ದೀನಿ ನೋಡಿ, ಸಾಕಾಗುತ್ತೆ ಸ್ವಲ್ಪ. ಈಗ ಇದನ್ನು ಒಂದು ಪ್ಲೇಟ್ಗೆ ಇದರ ರಸನ ಹಿಂಡ್ಕೋಬೇಕಾಗುತ್ತೆ. ನಿಮ್ಗೆ ಎಷ್ಟು ಬೇಕೋ ನೋಡಿಕೊಂಡು ಇಟ್ಕೋಬೋದು. ನಾನು ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಮಾತ್ರ ನಾನು ಇಲ್ಲಿ ತೆಗೆದುಕೊಂಡಿದ್ದೀನಿ ಆಲೂಗಡ್ಡೆ ಅದು ರಸ. ನೋಡಿ, ಒಂದು ಪ್ಲೇಟ್ಗೆ ಈ ಥರ ಹಿಂಡ್ಕೊಂಡ್ರೆ ಅದರ ರಸ ನೀಟಾಗಿ ಬಂದುಬಿಡುತ್ತೆ. ಬೇಕಿದ್ದರೆ ನೀವು ಮಿಕ್ಸಿಯಲ್ಲಿ ಸಮೇತ ನೀವು ಗ್ರೈಂಡ್ ಮಾಡಿ ತೊಗೋಬೋದು. ಒಂದೆರಡು ಚಮಚದಷ್ಟು ಆಗಿದೆ ಇವಾಗ. ಈಗ ಇದನ್ನು ಸೈಡ್ಗೆ ಇಟ್ಕೊಂಡು ಕಾಫಿ ಪೌಡರ್ ನೀವು ಯಾವ್ದು ಮನೇಲಿ ಯೂಸ್ ಮಾಡ್ತೀರೋ ರೆಗ್ಯುಲರಾಗಿ, ಯಾವುದರ ಬ್ರ್ಯಾಂಡ್ ಆದರೂ ಪರವಾಗಿಲ್ಲ. ನಾನು ಸನ್ರೈಸು ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ನಾನು ಹಾಕ್ಕೊಂಡು ಅದಕ್ಕೆ ಒಂದು ಎರಡು ಡ್ರಾಪಷ್ಟು ಜೇನುತುಪ್ಪ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದು ಸ್ವಲ್ಪ ಹತ್ತಿ ತೊಗೊಂಡು ಸ್ವಲ್ಪ ಈ ಥರ ಅಗಲವಾಗಿ ಮಾಡ್ಕೊತಾ ಇದ್ದೀನಿ. ಈ ಲಿಕ್ವಿಡ್ ಏನು ಮಾಡಿ ಇಟ್ಕೊಂಡಿರ್ತೀವಿ ಇದರಲ್ಲಿ ಡಿಪ್ ಮಾಡ್ಕೋಬೇಕು. ಇದನ್ನು ಏನಕ್ಕೆ ಯೂಸ್ ಮಾಡ್ತೀವಿ ಅಂತಂದರೆ, ಕೆಲವೊಬ್ಬರು ಕಂಪ್ಯೂಟರ್ ಮುಂದೆ ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡ್ತಾ ಇರ್ತಾರೆ, ತುಂಬಾ ಕಣ್ಣಿಗೆ ಸ್ಟ್ರೆಸ್ ಆಗಿರುತ್ತಲ್ವ, ಅಂಥವರು ಸಮೇತ ಇದನ್ನು ಯೂಸ್ ಮಾಡ್ಬೋದು. ಹಾಗೆ ಡಾರ್ಕ್ ಸರ್ಕಲ್ ಯಾರ್ಯಾರಿಗಿರುತ್ತೆ ಅಂಥವರು ವಾರಕ್ಕೊಂದ್ಸರಿ ಇದನ್ನು ಪ್ಯಾಕ್ನ ಯೂಸ್ ಮಾಡೋದ್ರಿಂದ ಕಣ್ಣು ಸುತ್ತ ಆಗುವಂಥ ಕಪ್ಪು ಕಡಿಮೆ ಆಗುತ್ತೆ. ಬೇಕಿದ್ರೆ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಕಣ್ಣು ಸುತ್ತ ಯಾರು ಕಪ್ಪಿದೆ ಮತ್ತು ತುಂಬ ಕಂಪ್ಯೂಟರ್ ಯೂಸ್ ಮಾಡೋ ಅಂಥ ವ್ಯಕ್ತಿಗಳು ಯಾರೇ ಆಗಿದ್ರೂ ಇದನ್ನು ಯೂಸ್ ಮಾಡೋದ್ರಿಂದ ಸ್ವಲ್ಪ ಕಣ್ಣಿಗೆ ರಿಲೀಫ್ ಆಗುತ್ತೆ. ಸ್ವಲ್ಪ ಐಸ್ ಇದನ್ನು ಫ್ರಿಜ್ಜಲ್ಲಿ ಇಡಬೇಕಾಗುತ್ತೆ ಈ ಪ್ಯಾಡ್ಸ್ನ. ನೋಡಿ, ಈ ಥರ ಅದ್ದಿ ಆದಮೇಲೆ ಫ್ರಿಜ್ಜಲ್ಲಿ ಒಂದು ಎರಡು ನಿಮಿಷ ಇಟ್ಟು ತೆಗೆದು ತಣ್ಣಗಿರುತ್ತಲ್ವ, ತಣ್ಣಗಿದ್ದಾಗ ನಾವು ಇಟ್ಕೋಬೇಕಾಗುತ್ತೆ. ಈ ಥರ ಇಟ್ಕೊಳೋದ್ರಿಂದ ಕಣ್ಣು ತುಂಬಾ ಕೂಲಾಗಿರುತ್ತೆ ಫ್ರೆಂಡ್ಸ್. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ಸಿಸರ್ಗಳ್ನ ಕಿಚನಲ್ಲಿ ಸಾಮಾನ್ಯವಾಗಿ ನಾವು ಯೂಸ್ ಮಾಡ್ತಾ ಇರ್ತೀವಿ. ಹಾಲು ಪಾಕೆಟ್ ಕಟ್ ಮಾಡೋಕ್ಕೆ, ಹಾಗೆ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡೋಕ್ಕೆಲ್ಲ ಯೂಸ್ ಮಾಡ್ತೀವಿ ಇರ್ತೀವಲ್ವ. ನಾವು ಸಡನ್ಲಿ ನಾವು ಕೈ ಇಟ್ಟಾಗ ಒಂದೊಂದು ಸರಿ ಚುಚ್ಕೊಳೋ ಚಾನ್ಸಸ್ ಇರುತ್ತೆ. ಇದು ಮುಂದೆ ಭಾಗ ತುಂಬ ಶಾರ್ಪ್ ಇರೋದ್ರಿಂದ ನಾವು ಕೆಲಸ ಮಾಡೋ ಗಡಿಬಿಡಿಯಲ್ಲಿ ಚುಚ್ಕೊಳೋ ಚಾನ್ಸ್ ಇರುತ್ತೆ. ನೋಡಿ, ಕ್ಯಾಪ್ಗಳನ್ನ ನಾವು ಪೆನ್ ಯೂಸ್ ಮಾಡಿ ಬಿಸಾಕೋಬೋದು, ಈ ಥರ ರಿಯೂಸ್ ಮಾಡ್ಕೋಬೋದು. ನೋಡಿ, ನಾನು ಕ್ಯಾಪ್ಗಳನ್ನ ಈ ಥರ ಹೆರ್ಜ್ಗೆ ಲಾಸ್ಟ್ ಕೊನೆಗೆ ನಾನು ಈ ಥರ ಚುಚ್ಕೊತಾ ಇದ್ದೀನಿ. ಈ ಥರ ಮಾಡ್ಕೊಳೋದ್ರಿಂದ ನೋಡಿ ಓಪನ್ ಮಾಡೋಕ್ಕಾಗೋದಿಲ್ಲ, ನಾವಷ್ಟು ನಾವೇ ತೆಗಿಯೋವರೆಗೂ ಅದು ಓಪನ್ ಆಗೋಲ್ಲ. ತುಂಬ ಸೇಫಾಗಿ ಇಟ್ಕೋಬೋದು ಸಿಸರ್ಸ್ನ. ಖಂಡಿತ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನು ಇಲ್ಲಿ ಒಂದು ಕಪ್ಗೆ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡು ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿನ ಹಾಕ್ಕೊಂಡಿದ್ದೀನಿ. ಹಾಗೆ ವಿಮ್ ಲಿಕ್ವಿಡು, ನೀವು ಡಿಶ್ ವಾಷರ್ ಯಾವ್ದು ಯೂಸ್ ಮಾಡ್ತಿರೋ ಪಾತ್ರೆ ತೊಳೆಯೋಕ್ಕೆ ಆ ಲಿಕ್ವಿಡ್ನ ಹಾಕ್ಕೊಳ್ಳಿ. ನಾನು ವಿಮ್ ಲಿಕ್ವಿಡ್ನ ಒಂದು ಚಮಚದಷ್ಟು ನಾನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನೋಡಿ, ಒಂದು ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ಪ್ರೇ ಬಾಟಲ್ ಇದ್ದರೆ ನೀವು ಸ್ಪ್ರೇ ಬಾಟಲ್ಗಾದರೂ ಯೂಸ್ ಮಾಡ್ಕೋಬೋದು ಹಾಕ್ಕೊಂಡು. ಇಲ್ಲ ಅಂತಂದರೆ ಸ್ಪ್ರೇ ಬಾಟಲ್ ಇಲ್ಲ ಅನ್ನೋರು ಚಿಕ್ಕದು ಸ್ಪ್ರೈಟ್ ಬಾಟಲ್ ಬರುತ್ತಲ್ವ, ಅದಕ್ಕೆ ಮುಚ್ಚಳಕ್ಕೆ ಸ್ವಲ್ಪ ಹೋಲ್ಸ್ ಮಾಡ್ಕೊಂಡಾದರೂ ನೀವು ಯೂಸ್ ಮಾಡ್ಕೋಬೋದು. ನಾನು ಚಿಕ್ಕದು ಒಂದು ಸ್ಪ್ರೇ ಬಾಟಲ್ ಇತ್ತು, ಅದಕ್ಕೆ ನಾನು ಹಾಕ್ ಈ ಲಿಕ್ವಿಡ್ನ ಹಾಕ್ಕೊಂಡಿದ್ದೀನಿ. ಇದು ಏನಕ್ಕೆ ಯೂಸ್ ಮಾಡ್ಕೊತೀನಿ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನಾವು ಇದು ಅಡುಗೆ ಮನೆಯಲ್ಲಿ ಅಡುಗೆ ಎಲ್ಲ ಮಾಡುವಾಗ ಸ್ಟವ್ ಸುತ್ತ ಎಣ್ಣೆ ಜಿಡ್ಡು ಎಲ್ಲ ನೋಡಿ ಅಡುಗೆ ಮಾಡುವಾಗ ಎಲ್ಲ ಸಿಡ್ದಿರುತ್ತಲ್ವ, ಈ ವಾಟರಿಂದ ನಾವು ತುಂಬ ಕ್ಲೀನಾಗಿ ಕ್ಲೀನ್ ಆಗುತ್ತೆ ಗ್ಯಾಸ್ ಸ್ಟವ್. ಬೇಕಿದ್ದರೆ ಟ್ರೈ ಮಾಡಿ. ಸ್ಟೀಲ್ ಗ್ಯಾಸ್ ಸ್ಟವ್ ಅಂತೂ ತುಂಬಾ ನೀಟಾಗಿ ಕ್ಲೀನ್ ಆಗುತ್ತೆ, ತುಂಬ ಶೈನಿಂಗ್ ಬರುತ್ತೆ ಫ್ರೆಂಡ್ಸ್. ಹಾಗೆಯೇ ಸಣ್ಣ ಸಣ್ಣ ಹುಳುಗಳೆಲ್ಲ ಓಡಾಡ್ತಾ ಇರುತ್ತಲ್ವ, ಫ್ರೂಟ್ಸ್ ಫ್ಲೈಯಿಂಗ್ ಅಂತಾರಲ್ವ, ಆ ಥರ ಹುಳುಗಳೆಲ್ಲ ಕಿಚನಲ್ಲಿ ತುಂಬಾ ಇರುತ್ತೆ. ಏನಾದರೂ ತರಕಾರಿ ಫ್ರೂಟ್ಸು ಏನಾದರೂ ಇಟ್ಟಾಗ ತುಂಬಾ ಬರುತ್ತಲ್ವ. ನಾವು ಇದರಲ್ಲಿ ಅರಿಶಿನ ಹಾಕಿರೋದ್ರಿಂದ ಇದು ಆ್ಯಂಟಿಬಯೋಟಿಕ್ ಆಗಿ ಕೆಲಸ ಮಾಡೋದ್ರಿಂದ ತುಂಬಾ ಹುಳುಗಳು ಬರದೇ ಇರುತ್ತೆ. ಹಾಗೆ ಜಿರಳೆಗಳು ಮತ್ತು ಇರುವೆಗಳು ಸಮೇತ ಓಡಾಡೋದಿಲ್ಲ. ಖಂಡಿತ ಟ್ರೈ ಮಾಡಿ ನೋಡಿ, ತುಂಬಾ ಕ್ಲೀನಾಗಿ ಕ್ಲೀನ್ ಆಗುತ್ತೆ. ಗ್ಯಾಸ್ ಸ್ಟವೇ ಆಗಲಿ ಏನೇ ಆಗಲಿ. ಇದನ್ನು ನಾನು ಇದೇ ಲಿಕ್ವಿಡ್ನ ನಾನು ಟೈಲ್ಸ್ಗೂ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಇನ್ನೇ ಎಣ್ಣೆ ಎಲ್ಲ ಎಗರಿರುತ್ತಲ್ವ ಹಿಂದೆ ಹಿಂದೆ ಭಾಗದಲ್ಲಿ ಸ್ವಲ್ಪ ಮಸಾಲೆ ಐಟಮ್ ಎಲ್ಲ ಎಗರಿದಾಗ ಈ ವಾಟರ್ನ ಮಾಡಿಕ್ಕೊಂಬಿಟ್ರೆ ಸಾಕು, ನಾವು ನೀಟಾಗಿ ಗ್ಯಾಸ್ ಅಲ್ಲದೆ ನಾವು ಟೈಲ್ಸ್ ಸಮೇತ ಕ್ಲೀನ್ ಮಾಡ್ಕೋಬೋದು. ಹಾಗೆ ಹಾಲಲ್ಲಿ ಟೀ ಪೈಗೂ ಸಮೇತ ಇಲ್ಲಿ ನಾವು ಹಾಲಲ್ಲಿ ಮಕ್ಕಳು ಏನಾದರೂ ತಿಂಡಿ ತಿಂದಾಗೆಲ್ಲ ಅದು ಇದು ಚೆಲ್ಲಿರ್ತಾರಲ್ವ, ಆವಾಗ ಇರುವೆಗಳು ಹಾಗೆ ಸಣ್ಣ ಸಣ್ಣ ಹುಳುಗಳೆಲ್ಲ ಓಡಾಡ್ತಾ ಇರುತ್ತೆ, ಕಣ್ಣಿಗೆ ಕಾಣದೇ ಇರೋವಂಥ ಬ್ಯಾಕ್ಟೀರಿಯಾಸು. ನೋಡಿ, ಅರಿಶಿನ ಹಾಕಿರೋದ್ರಿಂದ ಈ ಟೀಪಾಯ್ ಮೇಲೆ ನಾನು ಸ್ವಲ್ಪ ಹಾಕಿ ಒರೆಸ್ಕೊತಾ ಇದ್ದೀನಿ. ಆಗ ಸಣ್ಣ ಸಣ್ಣ ಹುಳುಗಳೆಲ್ಲ ಮನೇಲಿ ಬರೋದಿಲ್ಲ, ನೊಣಗಳು ಬರೋದಿಲ್ಲ ಫ್ರೆಂಡ್ಸ್. ಖಂಡಿತ ಟ್ರೈ ಮಾಡಿ ನೋಡಿ. ನೋಡಿ, ಸ್ಪೆಕ್ಸು ಯೂಸ್ ಮಾಡ್ತಾ ಮಾಡ್ತಾ ಅದ್ರ ಮೇಲೆ ಒಂಥರ ಬ್ಲರ್ ಬಂದುಬಿಟ್ಟಿರುತ್ತೆ, ಸರಿಯಾಗಿ ಕಾಣಿಸ್ತಾ ಇರಲ್ಲ. ಹಾಗೆ ತುಂಬ ಡಸ್ಟ್ ಎಲ್ಲ ತುಂಬಿಕೊಂಡು ತುಂಬ ಬ್ಲರ್ರಾಗಿ ಕಾಣಿಸ್ತಾ ಇರುತ್ತೆ, ಕ್ಲಿಯರಾಗಿ ಕಾಣಿಸ್ತಾ ಇರಲ್ಲ. ಇದನ್ನು ಕ್ಲೀನ್ ಮಾಡ್ಕೋಬೇಕು ಅಂತಂದರೆ ಅದ್ರ ಕ್ಲಾತ್ ಇರುತ್ತಲ್ವ, ಆ ಕ್ಲಾತಲ್ಲಿ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಅದಿಲ್ಲ ಅನ್ನೋರು ನೋಡಿ, ಕಾಟನ್ದು ಯಾವುದಾದ್ರೂ ಸ್ವಲ್ಪ ಸ್ಮೂತಾಗಿರೋವಂಥ ಕರ್ಚಿಪ್ ತೊಗೊಳ್ಳಿ. ಅದಕ್ಕೆ ಸ್ವಲ್ಪ ಟ್ಯಾಲ್ಕಮ್ ಪೌಡರ್, ನಿಮ್ಮ ಮನೇಲಿ ಯೂಸ್ ಮಾಡೋವಂಥ ಪೌಡರ್ನ ಹಾಕ್ಕೊಂಡು ನೀಟಾಗಿ ನೋಡಿ ಎರಡು ಬದಿಯಲ್ಲೂ ಈ ರೀತಿಯಾಗಿ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಆ ರೀತಿಯಾಗಿ ಎರಡು ಸೈಡೂ ಕ್ಲೀನ್ ಮಾಡ್ಕೊಬೇಕು. ಸ್ಮೂತಾಗಿ, ತುಂಬ ಜೋರಾಗಿ ರಬ್ ಮಾಡೋಕ್ಕೆ ಹೋಗ್ಬಾರ್ದು. ಸ್ಮೂತಾಗಿ ಈ ಥರ ಉಜ್ಕೊಳೋದ್ರಿಂದ, ನಾವು ಪೌಡರಿಂದ ಕ್ಲೀನ್ ಮಾಡ್ಕೊಳೋದ್ರಿಂದ ತುಂಬ ನೀಟಾಗಿ ಗ್ಲಾಸು ಕ್ಲಿಯರಾಗಿ ಕ್ಲೀನ್ ಆಗುತ್ತೆ. ನೋಡ್ತಾ ಇರ್ಬೋದು, ಕ್ಲೀನ್ ಮಾಡಿ ತೋರಿಸಿದ್ದೀನಿ. ಖಂಡಿತ ಟ್ರೈ ಮಾಡಿ ನೋಡಿ, ತುಂಬಾ ಕ್ಲಿಯರಾಗಿ ಹಾಗೆ ಬ್ಲರ್ ಎಲ್ಲ ಕ್ಲೀನಾಗಿ ಎರೇಸ್ ಆಗುತ್ತೆ. ನೋಡೋಕ್ಕೂ ತುಂಬ ಚೆನ್ನಾಗಿ ನೀಟಾಗಿ ಕಾಣ್ತಾ ಇದೆ ಅಲ್ವಾ. ಈಗ ನೆಕ್ಸ್ಟ್ ಟಿಪ್ ನೋಡಿ. ನಾವು ಈರುಳ್ಳಿ ಎಲ್ಲ ಕಟ್ ಮಾಡೋವಾಗ ನೋಡಿ, ಈರುಳ್ಳಿ ಕಟ್ ಮಾಡ್ತಾ ಇರ್ತೀವಿ ಮಾರ್ನಿಂಗ್ ಟೈಮ್ ಟಿಫನ್ಗೆಲ್ಲ ಕಟ್ ಮಾಡಿದಾಗ ಅದೇ ಸ್ಮೆಲ್ಲೇ ಬರ್ತಾ ಇರುತ್ತಲ್ವ ಕೆಲವೊಂದು ಸಾರಿ, ಹಾಗೆ ಉರಿನೂ ಬರ್ತಾ ಇರುತ್ತೆ ಕೆಲವೊಬ್ಬರಿಗೆ. ಅದೇ ಸ್ಮೆಲ್ಲು ಕೆಲವ್ರಿಗೆ ಇಷ್ಟ ಆಗಲ್ಲ. ಆ ಥರ ಸ್ಮೆಲ್ ಬರ್ತಾ ಇದೆ ಅಂದಾಗ ನೋಡಿ, ಸ್ವಲ್ಪ paste Colgate white pay white colour paste ಇರುತ್ತಲ್ವ, ಅದನ್ನು ಸ್ವಲ್ಪ ಕೈಗಳಿಗೆ ಈ ಥರ ಅಪ್ಲೈ ಮಾಡ್ಕೊಂಡು ವಾಶ್ ಮಾಡ್ಕೊಳೋದ್ರಿಂದ ಅದು ನಾವು ಹಚ್ಚಿರುವಂಥ ಸ್ಮೆಲ್ ಯಾವುದೇ ರೀತಿ ಸ್ಮೆಲ್ ಬರೋದಿಲ್ಲ. ಹಾಗೆ ಕೈಗಳು ಸಮೇತ ತುಂಬ ಕ್ಲೀನಾಗಿರುತ್ತೆ. ಪೇಸ್ಟಲ್ಲಿ ಕ್ಲೀನ್ ಮಾಡ್ಕೊಳೋದ್ರಿಂದ ತುಂಬ ಕ್ಲೀನಾಗಿರುತ್ತೆ. ಅದ್ರ ಬ್ಯಾ ನಾವೇನು ಹಚ್ಚಿರ್ತೀವೋ ಅದ್ರ ಸ್ಮೆಲ್ಲು ಸ್ವಲ್ಪನೂ ಇರೋದಿಲ್ಲ ಫ್ರೆಂಡ್ಸ್. ಬೇಕಿದ್ರೆ ಟ್ರೈ ಮಾಡಿ, ಘಾಟು ಇರೋದಿಲ್ಲ. ಟ್ರೈ ಮಾಡಿಬಿಟ್ಟು ಬಂದೆ ನಂಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಇಷ್ಟ ಆದರೆ ವಿಡಿಯೋ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ. ಈಗ ನಾನು ಒಂದು ಈರುಳ್ಳಿನ ಈ ಥರ ಅರ್ಧಕ್ಕೆ ಕಟ್ ಮಾಡಿಕೊಂಡು ಈ ಥರ ಲೇಯರ್ ಲೇಯರ್ ತೆಗೆದು ಇಟ್ಕೊತಾ ಇದ್ದೀನಿ ಫ್ರೆಂಡ್ಸ್. ನಾನು ಇಲ್ಲೊಂದು ನಾಲ್ಕರಿಂದ ಐದು ಪೀಸಷ್ಟು ನಾನು ತೆಗೆದಿಟ್ಕೊಂಡಿದ್ದೀನಿ, ಇದಕ್ಕೆ ಸಾಕಾಗುತ್ತೆ. ಜಿರಳೆಗಳು ಹಲ್ಲಿಗಳು ತುಂಬ ಇದೆ ಅನ್ನೋರು ಈ ಟಿಪ್ನ ಫಾಲೋ ಮಾಡಿ, ಖಂಡಿತ ಇದು ತುಂಬ ರಿಸಲ್ಟ್ ಕೊಡುತ್ತೆ. ಖಂಡಿತ ಟ್ರೈ ಮಾಡಿಬಿಟ್ಟು ಒಂದು ಸರಿ ನೋಡಿ.
ನೋಡಿ, ನಾನು ಒಂದು ಪ್ಲೇಟ್ಗೆ ಇಟ್ಕೊತಾ ಇದ್ದೀನಿ. ಈ ಥರ ಈರುಳ್ಳಿ ಸ್ವಲ್ಪ ಲೇಯರ್ ಲೇಯರ್ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಕಟ್ ಮಾಡಿ ಇಟ್ಕೊಂಡು ಕ ಡೆಟಾಯ್ಲ್ ಎಲ್ಲರ ಮನೆಯಲ್ಲೂ ಇರುತ್ತಲ್ವ, ಸ್ವಲ್ಪ ಡೆಟಾಯ್ಲ್ನ ಎಲ್ಲ ಈರುಳ್ಳಿಗಳಿಗೆ ನಾನು ಇದ್ರ ಮೇಲೆ ಅಪ್ಲೈ ಮಾಡಿಕೊಂಡು ಸ್ವಲ್ಪ ಸವರ್ಕೊತಾ ಇದ್ದೀನಿ. ಎಲ್ಲ ಈರುಳ್ಳಿಗೂ ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ಎಲ್ಲ ಕಡೆ ಈ ಥರ ಸವರ್ಕೊಂಡಾದಮೇಲೆ ರಾತ್ರಿ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದಾಗಿ ಕಿಚನ್ ಕ್ಲೀನ್ ಮಾಡಿ ಆದಮೇಲೆ ಈ ಥರ ನಿಮ್ಗೆ ಎಲ್ಲೆಲ್ಲಿ ಜಿರಳೆ ಹಲ್ಲಿಗಳು ಓಡಾಡ್ತವೆ ಅನಿಸುತ್ತೋ ಅಲ್ಲ ಆ ಜಾಗದಲ್ಲೆಲ್ಲ ಈ ಥರ ಒಂದೊಂದು ಪೀಸ್ನೇ ಇಟ್ಕೊತ ಬರಬೇಕು. ಇಟ್ಕೊಂಡು ಬರೋದ್ರಿಂದ ಒಂದು ಎರಡು ಮೂರು ದಿನ ಇಟ್ಟು ನೋಡಿ ನೀವೇ, ನಿಮಗೆ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಇದು ಘಾಟಿರೋದ್ರಿಂದ ಈರುಳ್ಳಿನೂ ಘಾಟು, ಹಾಗೆ ನಾವು ಹಾಕಿರೋವಂಥ ಡೆಟಾಯ್ಲು ತುಂಬಾ ಘಾಟಿರೋದ್ರಿಂದ ಜಿರಳೆ ಹಲ್ಲಿಗಳು ಬರೋದಿಲ್ಲ ಫ್ರೆಂಡ್ಸ್. ಖಂಡಿತ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿದ್ರೆ ಅಂತೂ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ನನಗೂ ಒಳ್ಳೆ ಒಳ್ಳೆ ವಿಡಿಯೋ ಮಾಡೋಕ್ಕೆ ಮ ಸ್ಫೂರ್ತಿ ಆಗುತ್ತೆ ಫ್ರೆಂಡ್ಸ್. ಪ್ಲೀಸ್ ವಿಡಿಯೋಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Thank you.